ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ರಮೇಶ್ ರೀ.
ಯಾವೂರಣ್ಣ?
ಅಮ್ಮಿಂಗಡ ಅಮ್ಮಿಂಗಡ.
ಅಮೀನ್ಗಡ.
ಹಾ.
ಇಲ್ಲದವಲ್ಲ ಇವೆಲ್ಲ ನಿಮ್ಮ ಅಣ್ಣ?
ಮೂರು ನಮ್ಮ ಅಣ್ಣ.
ಮೂರು ನಿಮ್ಮ.
ಹಾ, ಜವಾರಿ ಅಣ್ಣ.
ಯಾವ ತಳಿದೆ ಅಣ್ಣ ಟಗರು? ಜವಾರಿ.
ಜವಾರಿ ಅಣ್ಣ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಎರಡಲ್ಲ ಮೂರು ಮೂರು ಎರಡಲ್ಲ ಅಣ್ಣ.
ಮೂರು ಎರಡರಿಂದ ಅದಾವ.
ಹಾ, ಇವಕ್ಕೆ ಒಂದ್ ಲಕ್ಷ ಮೂವತ್ತೈದು ಸಾವಿರ ಏನು ಕೊಟ್ಟೇನ್ರಿ ಈಗ.
ಏನ್ ರೇಟ್ ಹೇಳ್ತೀರಣ್ಣ? ಹಾ, ಒಂದ್ ಲಕ್ಷ ಮೂವತ್ತೈದು ಸಾವಿರ ಕೊಟ್ಟಿರಿ.
ಕೊಟ್ಟೇನ್ರಿ, ಒಂದ್ ಲಕ್ಷ ಎರಡ್ ಸಾವಿರ ಕೊಟ್ಟಿ.
ಒಂದ್ ಲಕ್ಷ ಎರಡ್ ಸಾವಿರ ಕೊಟ್ಟಿರಿ.
ಹಾ, ಒಂದ್ ಲಕ್ಷ ಎರಡ್ ಸಾವಿರ ಮೂರು ಕೊಟ್ಟಿದ್ದೀನಿ.
ಹಾ, ಇಲ್ಲ ಅದಾವಲ್ಲ ಎಷ್ಟದಾವ ಇನ್ನ ಊರಾಗ ಏನ ಅದಾವಣ್ಣ ಕೊಡವು?
ತೊಂಬರ್ದು ಐತ್ರಿ ನಾ ನಾನು.
ಇನ್ನ ತೊಂಬರದೈತಿ.
ಹಾ, ನಾನು ತಗೊಂಡ್ ಮಾರೋರಿ.
ಹಾ, ಯಾವ್ಯಾವ ಸಂತೆಗೆಲ್ಲ ಹೋಗ್ತಾ ಇರ್ತೀರಣ್ಣ?
ಯಾರು ಅಮೀನಗಡ, ಕುಕುಂಪಳ್ಳಿ ಬರ್ತೀವಿ.
ಹಾ, ಇಲ್ಲಿ ಕುಕನಪಳ್ಳಿ ವಾರ ವಾರ ಬರ್ತಾ ಇರ್ತೀರಣ್ಣ?
ವಾರ ಬರ್ತೀವಿ, ವಾರ.
ವಾರ ವಾರ ಬರ್ತಾ ಇರ್ತೀರಿ
ಹಾ, ವಾರ ಬರ್ತೀವಲ್ಲ ನಾವೇನ.
ಅಣ್ಣ. ವಾರ ವಾರ ಇಲ್ಲೇ ಇರ್ತೀರಣ್ಣ?
ವಾರ ಇಲ್ಲೇ ಇರ್ತೀವಲ್ಲ.
ಕುಕನಪಳ್ಳಿ ಸಂತೆಗೆ ಬಂದ್ರೆ ಇಲ್ಲಿ ಬರ್ತೀರಿ, ಇದ್ರ ಆಪೋಸಿಟ್.
ಹಾ, ಕುಕುಂಪಳ್ಳಿ ಸಂತೆ. ಹಾ,
ಫೋನ್ ನಂಬರ್ ಫೋನ್ ಕಳ್ಕೊಂಡಿರಿ.
ಕಳ್ಕೊಂತೀವಣ್ಣ, ಶುಕ್ರ ಐತಾರ ಕಳ್ಕೊಂಡ್ವಿ.
ಓಕೆ ಅಣ್ಣ, ಈ ವಾರ ಹೆಂಗೈತಣ್ಣ ಮಾರ್ಕೆಟು?
ಹಾ, ಚಲೋ ಐತಣ್ಣ.
ಚಲೋ ಐತಿ.
ಹಾ,
ಇಷ್ಟೊತ್ತ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ.